ಧೋನಿಗೆ 43ನೇ ಹುಟ್ಟುಹಬ್ಬದ ಸಂಭ್ರಮ. ತಮ್ಮ ನಾಯಕತ್ವ ಮತ್ತು ಆಟದ ಮೂಲಕ ಭಾರತವನ್ನು ಕ್ರಿಕೆಟ್ನಲ್ಲಿ ಅದ್ಭುತವಾಗಿ ಮುನ್ನಡೆಸಿದ ಮಹೇಂದ್ರ ಸಿಂಗ್ ಧೋನಿಯವರ ಜನ್ಮದಿನ ಇಂದು. ಹುಟ್ಟುಹಬ್ಬಕ್ಕೆ ಕುಟುಂಬಸ್ಥರು ಹಾಗೂ ಅಭಿಮಾನಿಗಳು ಸಿದ್ಧಪಡಿಸಿದ ಕೇಕ್ ಒಂದನ್ನು ಅವರು ಕಟ್ ಮಾಡಿದ್ದು ವಿಡಿಯೋ ವೈರಲ್ ಆಗ್ತಾ ಇದೆ. ಮಹಿ ಕೇಕ್ ಕತ್ತರಿಸಿದಾಗ ಪತ್ನಿ ಸಾಕ್ಷಿಯವರು ಕಾಲಿಗೆ ನಮಸ್ಕರಿಸಿದ್ದು ಕುತೂಹಲ ಮೂಡಿಸಿದೆ. ಈ ಮಧ್ಯೆ "Happy birthday Dhoni" hashtag trending ಆಗಿದೆ. ವರದಿ ವಿಠಲ್ ಭಜಂತ್ರಿ, UK first news.
लगाना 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 मत, लगाना मत।
फेस पे थोड़ा थोड़ा।
आओ भाई, कौन कौन खाएगा?